ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತಗಳು. ನೀವು ನಿಮ್ಮ ಪ್ರತಿಯೊಂದು ಹೇರ್ ಪ್ರಾಬ್ಲಮ್ನಿಂದ ತುಂಬಾ ಟೆನ್ಷನ್ನಲ್ಲಿ ಇದ್ದೀರಾ ಹಾಗೂ ನಿಮ್ಮ ಕೂದಲು ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಇಲ್ಲ, ನಿಮ್ಮ ಕೂದಲು ಬಹಳಷ್ಟು ಉದುರ್ತಾ ಇದೆ ಹಾಗೂ ಬಿಳಿ ಕೂದಲು ಸಮಸ್ಯೆ ಅಂತೂ ನಿಮ್ಮ ಕೂದಲಲ್ಲಿ ಸಾಕಷ್ಟು ಆಗಿಬಿಟ್ಟಿದೆ. ಇದಕ್ಕೆ ಏನು ಪರಿಹಾರ ಅಂತ ನೀವು ಟೆನ್ಷನ್ ತಗೋತಾ ಇದ್ದೀರಾ. ಆದರೆ ಇವತ್ತು ನಾನು ನಿಮಗೆ ಹೋಮ್ ಮೇಡ್ ರೆಮಿಡಿನ ಮಾಡಿ ತೋರಿಸ್ತೀನಿ. ಇದರಲ್ಲಿ ಯಾವುದೇ ಕೆಮಿಕಲ್ ಡೈ ಇಲ್ಲ ಅಥವಾ ಮೆಹಂದಿ ಇಲ್ಲ, ಪ್ಯೂರ್ ಮನೆ ವಸ್ತುಗಳನ್ನು ಬಳಸಿ ಇವತ್ತು ಅನ್ನೋ ರೆಮಿಡಿಯನ್ನು ನಾನು ನಿಮ್ಮನ್ನು ಹೇಳ್ಕೊಡ್ತೀನಿ. ಹಾಗಾದರೆ ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಇಲೆದಳಿನ ತೊಗೊಂಡಿದ್ದೀನಿ. ಇಲೆದಳಿ ಅಂತೂ ಪ್ರತಿಯೊಬ್ಬರಲ್ಲಿ ಇರುತ್ತೆ, ಇಲ್ಲ ಅಂದರೆ ಅಂಗಡಿಯಲ್ಲಿ ಸುಲಭವಾಗಿ ಸಿಗುತ್ತೆ. ಪ್ರತಿಯೊಂದು ಶುಭ ಕಾರ್ಯ ಇರಲಿ, ಪೂಜೆ ಮಾಡೋದಿರಲಿ ಹಾಗೂ ಪ್ರತಿಯೊಂದು ಒಳ್ಳೆಯ ಕಾರ್ಯದಲ್ಲಿ ನಾವು ಇಳೆದೆಲೆನ ಯೂಸ್ ಮಾಡ್ತೇವೆ. ಹಾಗೂ ಕೆಮ್ಮು ಬಂದಾಗ ಕೂಡ ಇದ್ರ ಸಾಕಷ್ಟು ಬೆನಿಫಿಟ್ ಇರುತ್ತೆ ತಗೊಳ್ಳೋದ್ರಿಂದ. ಹಾಗೂ ನಮ್ಮ ಅಜ್ಜಿ ಅಜ್ಜಿಯಂದರು ಅಂತ ವೀಳ್ಯದೆಲೆನ ತಿಂತಾನೆ ಇರ್ತಾರೆ. ಹಾಗಾಗಿ ಈ ಒಂದು ಕಾರ್ಯ ಇಲ್ಲದೆ ನಮ್ಮ ತಲೆಗಾಗಿ ವೀಳ್ಯದೆಲೆ ಒಳ್ಳೆಯ ರೀತಿಯಲ್ಲಿ ಕಾರ್ಯ ಮಾಡುತ್ತದೆ ಹಾಗೂ ನಮ್ಮ ಕೂದಲಿಗೆ ಒಂದು ಪೋಷಕ ತತ್ವನ ನೀಡುತ್ತೆ. ನೋಡಿ, ಇಲ್ಲಿ ನಾನು ವೀಳ್ಯದೆಲೆನ ಈ ಥರ ಚೂರು ಚೂರು ಮಾಡ್ಕೊಂಡು ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಬೀಟ್ರೂಟ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಬೀಟ್ರೂಟ್ನ ಸಪ್ಪೆ ಸುಲ್ಕೊಂಡು ಇಟ್ಕೋಬೇಕು. ಹಾಗೂ ನೋಡಿ, ಇವಾಗ ನಾನು ಇದಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಕಟ್ ಮಾಡಿ ಪೀಸ್ ಪೀಸ್ ಸಣ್ಣ ಸಣ್ಣ ಪೀಸ್ ಮಾಡಿ ಅದೇ ಮಿಕ್ಸಿ ಜಾರ್ ಇಲೆದೆಲೆ ಹಾಕಿದ ಮಿಕ್ಸಿ ಜಾರ್ಗೆ ಬೀಟ್ರೂಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬೀಟ್ರೂಟ್ನಲ್ಲಿ ಸಾಕಷ್ಟು ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಇದು ನಮ್ಮ ಕೂದಲಿಗೆ ಒ ಕೂದಲಿನ ಸ್ಕ್ಯಾಲ್ಪ್ಸ್ನಲ್ಲಿ, ನಮ್ಮ ನತ್ತಿಯ ಸ್ಕ್ಯಾಲ್ಪ್ಸ್ನಲ್ಲಿ ಒಳ್ಳೆ ರೀತಿಯಲ್ಲಿ ರಕ್ತ ಸಂಚಾಲನ ಆಗೋಕ್ಕೆ ತುಂಬಾ ಸಹಾಯ ಮಾಡುತ್ತೆ ಹಾಗೂ ನಮ್ಮ ಕೂದಲಿಗೆ ಒಂದು ನ್ಯಾಚುರಲ್ ಶೈನನ್ನು ಕೊಡುತ್ತೆ. ಹಾಗಾಗಿ ಬೀಟ್ರೂಟು ನಿಮ್ಮ ಕೂದಲಿಗಾಗಿ ಬಹಳಷ್ಟು ಒಳ್ಳೆ ಪದಾರ್ಥ ಅಂತ ನಾನು ಇಲ್ಲಿ ಹೇಳ್ತೀನಿ. ಇಲ್ಲಿ ನೋಡಿ, ನಾನು ಈ ಥರ ಸಣ್ಣ ಸಣ್ಣ ಪೀಸಲ್ಲಿ ಬೀಟ್ರೂಟ್ನ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನೀವು ಫ್ರೆಶ್ ಬೀಟ್ರೂಟ್ ತೊಗೊಂಡ್ರೆ ಅದು ಬಹಳಷ್ಟು ಒಳ್ಳೆಯದು. ಯಾಕಂದರೆ ಬೀಟ್ರೂಟು ತಿನ್ನೋಕ್ಕೂ ಅಲ್ಲದೆ ಹಾಗೂ ನಮ್ಮ ಕೂದಲಿಗೂ ಅಂತೂ ಬಹಳಷ್ಟು ಉಪಯೋಗ. ಇವಾಗ ನೋಡಿ, ನಾನು ಪೀಸ್ ಪೀಸ್ ಮಾಡ್ಕೊಂಡಾಯಿತು. ಇವಾಗ ಇವೆರಡು ಪದಾರ್ಥನ ನಮಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕಾಗಿದೆ. ಇಲ್ಲಿ ನೋಡಿರಿ, ನಾನು ಕರ್ ವೀಳ್ಯದೆಲೆ ಹಾಗೂ ಬೀಟ್ರೂಟ್ನ ಪೇಸ್ಟ್ ಮಾಡ್ಕೊಂಡಾಯಿತು. ಇವಾಗ ನಮಗೆ ಇದಕ್ಕೆ ಸೋರಿಸ್ಕೊಳ್ಬೇಕಿದೆ. ಅಂದರೆ ಇದರಲ್ಲಿ ಏನು ಲಮ್ಸ್ ಇರುತ್ತೆ ಹಾಗೂ ಏನು ಒಂಥರ ಜಾಳಿ ಜಾಳಿಯಾಗಿ ಬರುತ್ತೆಲ್ಲ, ಅದೆಲ್ಲ ಸ್ವಲ್ಪ ನಾವು ಈ ಥರ ಸೋಸ್ಕೊಂಡಿದ್ರೆ ನಮಗೆ ಒಳ್ಳೆ ರೀತಿಯಲ್ಲಿ ಡೈ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗೋದು ಹಾಗೂ ಒಳ್ಳೆ ರೀತಿಯಲ್ಲಿ ಇದು ನಮ್ಮ ನತ್ತಿಗೆ ಕೂತ್ಕೊಳ್ಳೋದು.
ದರ್ದರೆವಾಗಿದ್ದರೆ ನಮ್ಮ ನತ್ತಿಗೆ ಇದು ಒಳ್ಳೆ ರೀತಿಯಲ್ಲಿ ಹಚ್ಚೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಸೋರಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡಬಹುದು ಎಷ್ಟು ಒಳ್ಳೆ ರೀತಿಯಲ್ಲಿ ಇದು ನಮ್ಮೊಂದು ಜ್ಯೂಸ್ ರೆಡಿಯಾಗಿದೆ ಅಂತ. ಇದನ್ನು ನೀವು ಬಳಸಿದರೆ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೂ ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ನಾನು ಯೂಸ್ ಮಾಡ್ತಾ ಇಲ್ಲ. ಪ್ರತಿ ಒಂದು ಪ್ರಾಕೃತಿಕ ವಸ್ತುಗಳನ್ನು ತೊಗೊಂಡು ಇವತ್ತಿನ ಒಂದು ರೆಮಿಡಿನ ನಾನು ನಿಮ್ಮನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಇದನ್ನು ಖಂಡಿತ ಟ್ರೈ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಒಂದೇ ಬಾರಿದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಿಲ್ಲ, ಆದರೆ ನೀವು ವಾರದಲ್ಲಿ ಒಂದೆರಡು ಸಲ ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಸುಮ್ಮ ಸುಮ್ಮನೆ ಕೆಮಿಕಲ್ ಬಳಸಿ ತನ್ನ ಕೂದಲನ್ನು ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ಥರ ಒಂದು ನ್ಯಾಚುರಲ್ವಾಗಿ ಹೇರ್ ರೆಮಿಡಿನ ಮಾಡಿದ್ರೆ ಅದು ನಮ್ಮ ಕೂದಲಿಗೆ ಬಹಳಷ್ಟು ಒಳ್ಳೆಯದು. ಹಾಗೂ ಇದರಿಂದ ನಮಗೆ ಏನು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗೂ ನಮ್ಮ ಕೂದಲು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗುತ್ತೆ, ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಸ್ವಲ್ಪ ಕುದಿಸ್ಕೊಳ್ಬೇಕಾಗುತ್ತೆ ಇವಾಗ ನಮಗೆ. ಇಲ್ಲಿ ನೋಡಿ, ನಾನು ಬಾಳಿಗೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಸ್ಟೋವ್ ಆನ್ ಮಾಡಿದ್ದೀನಿ. ಹಾಗೂ ಒಳ್ಳೆ ರೀತಿಯಲ್ಲಿ ಇದಕ್ಕೆ ನಮಗೂ ಕುದಿಸ್ಕೊಳ್ಬೇಕಿದೆ. ಯಾಕಂದರೆ ನೀವು ಎಷ್ಟು ಮಟ್ಟಿಗೆ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಕುದಿಸ್ಕೊತೀರಾ, ನಿಮಗೆ ಒಂದು ಪರಿಣಾಮ ಕೂಡ ಅಷ್ಟು ಒಳ್ಳೆ ರೀತಿಯಲ್ಲಿ ನಿಮಗೆ ಸಿಗುವುದು. ಹಾಗಾಗಿ ನೀನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಮಟ್ಟಿಗೆ ಅದ್ರ ಕಲರ್ ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗ್ತಾ ಇದೆ. ಇದು ಒಂದು ನ್ಯಾಚುರಲ್ ಕಲರ್ ಕೊಡುತ್ತೆ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಇಲ್ಲ, ಏನೂ ಇಲ್ಲ. ಇಲ್ಲಿ ನೋಡಿ, ನಾನು ಸ್ವಲ್ಪ ಮಟ್ಟಿಗೆ ಆ್ಯಲೋವೆರಾ ಜೆಲ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಆ್ಯಲೋವೆರಾ ಇದ್ದರೆ ಅದ್ರ ಕೂಡ ನೀವು ಯೂಸ್ ಮಾಡ್ಕೋಬೋದು. ಆದರೆ ನನ್ನ ಹತ್ರ ಇಲ್ಲ ಅಂತ ನಾನಿಲ್ಲಿ ಪತಂಜಲಿದು ಆ್ಯಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಿಂದ ನಿಮ್ಮ ಕೂದಲಿಗೆ ಒಳ್ಳೆ ಶೈನ್ ಸಿಗುತ್ತೆ. ನಿಮ್ಮ ಕೂದಲ ಭಾಳ ಭಾಳಷ್ಟು ನಿಮ್ಮ ಕೂದಲಲ್ಲಿ ಸ್ಪ್ಲಿಟ್ ಹೇರ್ಸ್ ಆಗಿದ್ದಾವೆ ಅಂದರೆ ಇದು ಒಂದು ನಿಮಗೆ ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಮಾಡಬಹುದು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಒಂದು ಇದು ಏನು ರೆಮಿಡಿ ಇದೆ ಅದು ಒಳ್ಳೆ ರೀತಿಯಲ್ಲಿ ಕುದಿಯುತ್ತಾ ಬಂದುತ್ತೆ. ನೀವಿಲ್ಲಿ ನೋಡಬಹುದು ಎಷ್ಟು ಒಳ್ಳೆ ರೀತಿಯಲ್ಲಿ ಇದಕ್ಕೆ ಕಲರ್ ಇವಾಗ ಚೇಂಜ್ ಆಗ್ತಾ ಇರೋದು ಅಂತ. ಸಾಕಷ್ಟು ಸುಮಾರು ನೀವು ಹೇರ್ ಡೈನ ಯೂಸ್ ಮಾಡ್ತೀರಾ, ಭಾಳಷ್ಟು ರೊಕ್ಕವನ್ನು ಖರ್ಚು ಮಾಡ್ತೀರಾ, ಹಣವನ್ನು ಖರ್ಚು ಮಾಡ್ತೀರಾ. ಆದರೆ ನೀವು ಈ ಥರ ಹೋಮ್ ರೆಮಿಡಿನ ಮಾಡಿಕೊಂಡರೆ ಇದರಿಂದ ನಿಮ್ಮ ಕೂದಲಿಗೂ ಅಪಾಯ ಆಗೋದಿಲ್ಲ ಹಾಗೂ ನಮ್ಮ ಹಣವೂ ಕೂಡ ಸೇವ್ ಆಗುತ್ತೆ. ಈ ಮಟ್ಟಿಗೆ ಇವಾಗ ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ನೀಶಾ ಹೇರ್ ಡೈನ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಒಂದು ನ್ಯಾಚುರಲ್ ಇರುತ್ತೆ, ಇದರಲ್ಲಿ ಜಾಸ್ತಿ ಕೆಮಿಕಲ್ ಇರೋದಿಲ್ಲ. ಹಾಗಾಗಿ ನಾನು ಇಲ್ಲಿ ನೀಶಾ ಮೆಹಂದಿನ ತೊಗೊಂಡಿದ್ದೀನಿ. ಇದು ಬ್ಲ್ಯಾಕ್ ಇರುತ್ತೆ ಫ್ರೆಂಡ್ಸ್. ನಿಮಗೆ ಕ ಯಾರ್ಯಾರಿಗೂ ಕಪ್ಪು ಕೂದಲು ಮಾಡ್ಕೊಳ್ಳೋಕೆ ಇಷ್ಟ ಇದೆ, ಈಗ ಬಿಳಿ ಕೂದಲಿಂದ ನಿಮಗೆ ಪರಿಹಾರ ಪಡ್ಕೊಳ್ಬೇಕಂತಿದೆ, ಅವ್ರಿಗಾಗಿ ಈ ಒಂದು ವಿಡಿಯೋ. ಇಲ್ಲಿ ನೋಡಿ, ಈ ಥರ ನಾವು ನೀಶಾ ಮೆ ಬ್ಲ್ಯಾಕ್ ಮೆಹಂದಿನ ನ್ಯಾಚುರಲ್ ಆಗಿ ಈ ಥರ ಇದರಲ್ಲಿ ಹಾಕಿ ಒಳ್ಳೆ ರೀತಿಯಲ್ಲಿ ಇವಾಗ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಬ್ಲ್ಯಾಕ್ ಕೂದಲು, ಕಪ್ಪು ಕೂದಲು ಆಗಬೇಕಂತ ಇಷ್ಟ ಇದ್ದವರು ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಲೇಬೇಕು. ಯಾಕಂದರೆ ಈ ಕಾಲದಲ್ಲಿ ಬಿಳಿ ಕೂದಲು ಸಮಸ್ಯೆ ಅಂತೂ ಅತ್ಯಂತ ಆಗಿಬಿಟ್ಟಿದೆ. ಪುರುಷರು ಇರಲಿ ಹಾಗೂ ಮಹಿಳೆಯರು ಇರಲಿ, ಪ್ರತಿ ಒಂದು ಜನರಲ್ಲಿ ನಾವು ಕಾಣಬಹುದು ಬಿಳಿ ಕೂದಲು ಸಮಸ್ಯೆ ಹಾಗೂ ಕೂದಲು ಉದುರೋ ಸಮಸ್ಯೆ ಕೂಡ. ಹಾಗಾಗಿ ನೀವು ಈ ಥರ ಒಂದು ಯೂಸ್ ಮಾಡಿದ್ರೆ ನಿಮಗೆ ಬಹಳಷ್ಟು ಒಳ್ಳೆ ರಿಸಲ್ಟನ್ನು ನಾನು ಕೊಡಬಹುದು, ನಿಮಗೆ ಸಿಗಬಹುದು. ನೀವು ತಾನಾಗೆ ತಾನು ಈ ಒಂದು ರೆಮಿಡಿನ ನೀವು ನಿಮ್ಮ ಮನೆಯಲ್ಲಿ ಯೂಸ್ ಮಾಡಿದರೆ ನೀವೇ ಹೇಳ್ತೀರಾ ಈ ಒಂದು ಒಳ್ಳೆ ರೆಮಿಡಿ ಅಂತ. ಹಾಗಾಗಿ ಸುಮ್ಮ ಸುಮ್ಮನೆ ಕೆಮಿಕಲ್ ಯೂಸ್ ಮಾಡೋ ಬದಲು ಈ ಥರ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿದರೆ ಅದು ತುಂಬಾ ನಮಗೆ ಲಾಭ ಕೊಡುವುದು. ಇಲ್ಲಿ ನೋಡಿ, ಈ ಒಂದು ನಮ್ಮ ಮೆಹಂದಿ ಡೈ ಏನಿದೆ ಒಳ್ಳೆ ರೀತಿಯಲ್ಲಿ ರೆಡಿ ಆಗಿಬಿಟ್ಟಿದೆ. ಇವಾಗ ನಾನು ನಿಮಗೆ ತೋರಿಸ್ತೇನೆ. ಇದಕ್ಕೆ ಸ್ವಲ್ಪ ಮಟ್ಟಿಗೆ ನಿಮಗೆ ತಣ್ಣಗಾಗಕ್ಕೆ ಬಿಡಬೇಕಾಗಿ ಆಗ್ತದೆ. ಅದು ಅದರ ನಂತರ ನೀವು ಇದನ್ನು ಹಚ್ಕೋಬಹುದು. ನೀವು ಇದನ್ನು ಬೆಳಗಾನ ಕೂಡ ಇಡ್ಬೋದು, ರಾತ್ರಿ ಹಚ್ಕೊಂಡು ಮುಂಜಾನೆ ಕೂಡ ಸ್ನಾನ ಮಾಡ್ಬೋದು. ಇಲ್ಲ ಅಂದರೆ ಎರಡರಿಂದ ಮೂರು ತಾಸು ನಿಮ್ಮ ನತ್ತಿಗೆ ಹಚ್ಚಿ ಇಟ್ಕೊಂಡ್ರೆ ಸಾಕು, ನಿಮ್ಮ ಅಷ್ಟೆಲ್ಲ ಬಿಳಿ ಕೂದಲು ಕಪ್ಪಾಗುತ್ತವೆ. ಒಂದು ಬಾರದಲ್ಲಿ ಆಗೋದಿಲ್ಲ, ಹಾಗೂ ಆಗ್ತಾ ಆಗ್ತಾ ನೀವು ಇದು ಈ ಥರ ರೆಮಿಡಿಯನ್ನು ಟ್ರೈ ಮಾಡ್ತಾಯಿದ್ದರೆ ಒಳ್ಳೆ ರಿಸಲ್ಟು ಕೊಡಬಹುದು. ಇಲ್ಲಿ ನೋಡಿ ಎಷ್ಟು ಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ಒಂದು ನ್ಯಾಚುರಲ್ ಕಲರ್ ರೆಡಿ ಆಗಿದೆ ಅಂತ. ಈ ಒಂದು ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.